ನಿಸರ್ಗವೇ ವಿಶ್ವವಿದ್ಯಾಲಯ, ನೀರು ಗಾಳಿ ಬೆಳಕು ಕತ್ತಲೆ, ವೃಕ್ಷ ಪಶು ಪಕ್ಷಿ ನದಿ ಸಾಗರ, ಎಲ್ಲ ಗುರುಗಳೇ, ಎಲ್ಲ ಗುರುಗಳೇ. ನಿಜಾತ್ಮ ಶಿವನೇ ಕುಲಪತಿ, ನಾವೆಲ್ಲ ವಿದ್ಯಾರ್ಥಿಗಳಾಗಿ ಕಲಿಯುವುದು ಬಹಳಷ್ಟಿದೆ. ಜಾಣರಾದರೆ ಯಶಸ್ಸು ನಮ್ಮದೇ, ಜಾಣರಾದರೆ ಯಶಸ್ಸು ನಮ್ಮದೇ, ಯಶಸ್ಸು ನಮ್ಮದೇ. ನಿಸರ್ಗವನ್ನು ನೋಡೋದೇ ಚಂದ. ಅದರಲ್ಲಿಯ ವೈವಿಧ್ಯತೆ, ಬಣ್ಣ, ಆಕಾರ, ರೂಪ, ಸೌಂದರ್ಯ ಎಲ್ಲವೂ ಸೋಜಿಗ ಪಡುವಷ್ಟು ಅದ್ಭುತವಾದ ಆ ಪರಮಾತ್ಮನ ಕಲಾಕೃತಿ. ಈ ನಿಸರ್ಗವೇ ಒಂದು ವಿಶ್ವವಿದ್ಯಾಲಯ ಅಂತ ನಾವು ಭಾವಿಸಬೇಕು. ಇಲ್ಲಿ ಇರುವಂಥ ಗುರುಗಳು ಯಾರು ಅಂದರೆ ನೀರು, ಗಾಳಿ, ಬೆಳಕು, ಕತ್ತಲೆ, ವೃಕ್ಷ, ಪಶು, ಪಕ್ಷಿ, ನದಿ, ಸಾಗರ, ಇವರೆಲ್ಲರೂ ಗುರುಗಳೇ. ಒಬ್ಬೊಬ್ಬರು ಒಂದೊಂದು ಸಂದೇಶವನ್ನು ಕೊಡ್ತಾರೆ. ನೀರು ಪರಿಶುದ್ಧವಾಗಿದ್ದರೆ ಆರೋಗ್ಯವು ಪರಿಶುದ್ಧವಾಗಿರ್ತದೆ. ಗಾಳಿ ಶುದ್ಧವಾಗಿದ್ದರೆ ಆರೋಗ್ಯ ಸರಿ ಇರ್ತದೆ. ಬೆಳಕು ಎಲ್ಲ ಕಡೆ ಇದ್ದಾಗ ನಾವೆಲ್ಲ ನಿಸರ್ಗವನ್ನು ನೋಡಿ ಸಂತೋಷ ಪಡಲಿಕ್ಕೆ ಆಗ್ತದೆ. ಹಾಗೆ ಕತ್ತಲೆ ಕೂಡ ನಮ್ಮ ಎಲ್ಲ ಶ್ರಮವನ್ನು ಕಳೆದು ವಿಶ್ರಾಂತಿಯ ರೂಪದಲ್ಲಿ ನಮಗೆ ಹೊಸ ಚೈತನ್ಯವನ್ನು ಕೊಡ್ತದೆ. ವೃಕ್ಷ ಪ್ರತಿಫಲ ಅಪೇಕ್ಷೆ ಮಾಡದೆ ಫಲವನ್ನು ಕೊಡ್ತದೆ. ಪಶುಗಳು ಕೂಡ ನಮ್ಮ ಸೇವೆಯನ್ನು ಮಾಡ್ತವೆ, ಪ್ರತಿಫಲ ಅಪೇಕ್ಷೆ ಮಾಡೋದಿಲ್ಲ, ನಂಬಿದವರನ್ನು ಕೈ ಬಿಡುವುದಿಲ್ಲ, ವಿಶ್ವಾಸಿಕವಾಗಿರ್ತವೆ. ಪಕ್ಷಿಗಳು ಸ್ವಚ್ಛಂದವಾಗಿ ಹಾರಾಡ್ತವೆ, ಹಾಡ್ತವೆ. ನದಿ ಹರಿದು ಹೊಲಗಳಲ್ಲಿ ಆ ಬೆಳೆಯನ್ನು ಬೆಳೀಲಿಕ್ಕೆ ಸಹಾಯ ಮಾಡ್ತದೆ. ಸಾಗರ ಮಳೆ ಬರೆಸ್ತದೆ. ಹೀಗೆ ಎಲ್ಲವೂ ಒಂದೊಂದು ದಿವ್ಯ ಸಂದೇಶವನ್ನು ಕೊಡುವಂಥ ಗುರುಗಳೇ. ಇದಕ್ಕೆಲ್ಲ ನಿಜಾತ್ಮ ಶಿವನೇ ಕುಲಪತಿ. ನಾವೆಲ್ಲ ವಿದ್ಯಾರ್ಥಿಗಳಿದ್ದ ಹಾಗೆ ಇಲ್ಲಿ ನಾವು ಕಲಿಯೋದು ಬಹಳಷ್ಟಿದೆ. ಅದರಲ್ಲಿ ನಾವು ಜಾಣರಾದರೆ SS ಅನ್ನುವಂಥ ಸರ್ಟಿಫಿಕೇಟನ್ನು ಆ ನಿಜಾತ್ಮ ಶಿವ ನಮಗೆ ಕೊಡ್ತಾನೆ. ಆ ವಿಶ್ವಾಸ ಇಟ್ಕೊಂಡು ನಾವೆಲ್ಲ ವಿದ್ಯಾರ್ಜನೆ ಮಾಡೋಣ ಈ ನಿಸರ್ಗದ ವಿಶ್ವವಿದ್ಯಾಲಯದಲ್ಲಿ ಅಂತ ಹೇಳ್ತಾ ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.